ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು welcome. ಇವತ್ತು ನಾವು ಮಾಡ್ತಾ ಇರೋಂಥ ಒಂದು ಗೇಮು ಮತ್ತು ಒಳಗಡೆ ಹೋಗಿ ಫ್ಯೂಚರ್ ನೋಡ್ಕೊಂಬರೋಣ. ಮತ್ತು ಈ ಒಂದು ಗೇಮಿನ ಹೆಸರು Cricket. ಇವತ್ತು ನಾವು ಯಾವ್ದು ಮ್ಯಾಚ್ ಆಡ್ತಾ ಇದೀವಿ ಅಂದರೆ England versus India T20 highlights 2025. ಈ ಗೇಮನ್ನು ನಾವು ಕಂಟಿನ್ಯೂ ಮಾಡ್ತಾ ಇದೀವಿ. ಬನ್ನಿ ಮತ್ತೆ ಹೇಗೆ ನಾವು ಆಡ್ತೀವಿ ಅಂದರೆ ಒಳಗಡೆ ಹೋಗಿ ಅಗದಿ ವಿನ್ ಆಗಿ ಬರೋಣಂತೆ, ಅಗದಿ ಬ್ಯಾಟ್ನ ಕ್ಯಾಚ್ ಮಾಡೋಣಂತೆ, ಅಗದಿ ಬ್ಯಾಟ್ನಲ್ಲ ಬಾಲ್ನ ಕ್ಯಾಚ್ ಮಾಡೋಣಂತೆ, ಬ್ಯಾಟ್ ಬಿಸೋಣಂತೆ, ಅಗದಿ ಮಸ್ತಾಗಿ ಈ ಒಂದು ಗೇಮ್ನ ಕೂಡ ನಾವು ವಿನ್ ಆಗಿ ಬರೋಣಂತೆ. ಒಳಗಡೆ ಹೋಗಿ ಬನ್ನಿ ಹೋಗೋಣ. ಮತ್ತು ಈ ಒಂದು ಮ್ಯಾಚ್ ಕೂಡ ನಾವು ವಿನ್ ಆಗಿ ಬರೋಣಂತೆ. ಮತ್ತು ಗೇಮ್ ನೋಡೋಣ, ಮತ್ತು ಗೇಮ್ ಫ್ಯೂಚರ್ ಹೇಗಿದೆ ನೋಡೋಣ, ಗೇಮ್ ನಾವು ವರ್ಕ್ ಹೇಗಾಗತ್ತೆ ಅನ್ನೋದು ನೋಡೋಣ. ಮತ್ತು ಒಳಗಡೆ ಹೋಗಿ ಒಂದು ಅಮೇಜಿಂಗ್ ಫ್ಯೂಚರ್ನ ನಾವು ನೋಡ್ಕೊಂಡು ಬರ್ತಾ ಇದೀವಿ. ಬನ್ನಿ ಈ ಒಂದು ವಿಡಿಯೋನ ಚಾಲೂ ಮಾಡೋಣ. ಓಕೆ, ನಮ್ಮ ಒಂದು ಗೇಮ್ ಓಪನ್ ಆಗಿದೆ. ನಾವು ಇವಾಗ ನೋಡಬೇಕಾಗಿದ್ದು ಮತ್ತೆ ಇಲ್ಲಿ ಒಳಗಡೆ ಹೋಗ್ತಾ ಹೋಗ್ತಾ ಮತ್ತೆ ಪ್ಲೇ ಮಾಡೋಣ. ನಾವು ಇವಾಗ ತೊಗೊತಾ ಇದ್ದೀವಿ ಇಂಗ್ಲೆಂಡ್ ಮತ್ತು ಇಂಡಿಯಾ, India vs England. ಬನ್ನಿ ಹಾಗಾದರೆ ಪ್ಲೇ ಮಾಡ್ತಾ ಇದ್ದೀವಿ. ಈ ಒಂದು ಗೇಮ್ನ ನಾವು ಮತ್ತೆ ಕಂಟಿನ್ಯೂ ಮಾಡೋಣ, ವಿನ್ ಆಗಿ ಕೂಡ ಬರೋಣ ಅಂತ ಆಗದೆ ಮಸ್ತಾಗಿ ಬನ್ನಿ. ಓಕೆ, ಇಲ್ಲಿ ನಾವು ಸ್ವಾಗತ is menu pay.
स्वागत है इस वेन्यू पे। पूरी तरह से तैयार है फील्ड पर जमकर देखो।
ಓಕೆ, ಟೇಲ್ ಮತ್ತೆ ಬರ್ತಾ ಇದೆ. ನಾವು ಯಾವ್ದು ತೊಗೋಬೇಕು, ಹೆಡ್ ತೊಗೋಬೇಕಾ ಟೇಲ್ ತೊಗೋಬೇಕಾ ಕಮೆಂಟ್ ಮಾಡಿ.
आज आपको भरपूर रोमांचक मुकाबला देखने चलिए शुरू करें।
ಟೇಲ್ ತೊಗೊಂಡೆ. ಓಕೆ, ಟೇಲ್ ತೊಗೊಂಡೆ. ಓಕೆ, ನಮಗೆ ಬಂತು ಇವಾಗ. ಓಕೆ,
टॉस जीतने वाली टीम ने बॉलिंग का चुनाव किया है। फील्डिंग टीम अपनी पोजीशन।
ಅವರು ಬಾಲ್, ನಾವು ಬ್ಯಾಟ್ ಮಾಡ್ತಾ ಇದೀವಿ. ಓಕೆ, ಇಲ್ಲಿ ನಾವು ಬ್ಯಾಟ್ ಮಾಡೋಣ ಅಂತೆ ಬನ್ನಿ.
ये लीजिए, फील्डर्स क्रीज की तरफ चल पड़े।
ಇವಾಗ ನಮ್ಮ ಫೀಲ್ಡು ನಮಗೆ ಬರ್ತಾ ಇದೆ.
दोनों के लिए रखना है।
ಓಕೆ, ನಾವು ನಿಂತಿದ್ದೀವಿ ಇವಾಗ ಬ್ಯಾಟ್ ಮಾಡೋದಕ್ಕೆ. ಹ್ಯಾಕ್
इनिंग्स की पहली बॉल डालने को तैयार। हाँ, देखें जरा किसमें कितना है दम।
2025 ಅಂತ ಒಂದು ಗೇಮ್ Cricket ಹೇಗಿದೆ ಅಂತ ನೋಡೋಣ. ಓಕೆ ಓಕೆ, ಇಲ್ಲಂತೂ ಅಗದಿ ಮಸ್ತಾಗಿ ಬ್ಯಾಕ್ಗ್ರೌಂಡು ಕೂಡ ಇದೆ. ನಾನು batting. Oh my god, running running running. ಒಂದೇ ಬಾಲು ಒನ್ ರನ್, ಒಂದೇ ಬಾಲು ಒನ್ ರನ್, ಒಂದೇ ಬಾಲ್ ಒನ್ ರನ್ ಅಂತ ಮಾಡಿದ್ದೀವಿ. ಓಕೆ,
स्पेक्टेटर्स अपनी सीट पे एक जबरदस्त मुकाबला देखने के लिए।
ಹಾ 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 ಹಾ, ಜಬರ್ದಸ್ತ್ ಮುಕಾಬಲ. ಓಕೆ, ಈಜಿ ಆಯಿತು ಮ್ಯಾಚು ಗೊತ್ತಿಲ್ಲ, ಆದರೂ ಕೂಡ ನಾವು ಆಡ್ತಾ ಇದ್ದೀವಿ. ನೋಡೋಣ ಏನಾಗತ್ತೆ ಅನ್ನೋದು. Oh my god, ball miss ಆಯಿತು, ಬಾಲ್ ಮಿಸ್ ಆಯಿತು. ಓಕೆ, ಬಾಲ್ ಮಿಸ್ ಆಯಿತು. ಇವಾಗ ಮತ್ತೊಮ್ಮೆ ಈಗ ನಾವು ಆಡ್ತಾ ಇದ್ದೀವಿ. Okay, no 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 no, catch out, finish.
पकड़ लिया fielder का ये जबरदस्त Catch.
Jabardasth catch. Oh my god, ಸ್ಪೀಡಾಗಿ ಹೋಗಿ ಕ್ಯಾಚ್ ಶಟ್.
बैट्समैन वापस जाते हुए
ಇನ್ನೊಮ್ಮೆ ನೋಡೋಣ.
अब समाप्त।
ಓಕೆ ಬನ್ನಿ, ಒಬ್ಬರು ವಿಕೆಟ್ ಆಗಿ ಹೋದರು. ಇವಾಗ ನೆಕ್ಸ್ಟ್ ನಾವು ಇದನ್ನು ಕೂಡ. ಓಕೆ, ಕ್ಯಾಚ್ ಬೇಡಪ್ಪ.
फील्डर पहुंच जाएंगे, गेंद को कट करेंगे।
ಓ ಮೈ ಗಾಡ್, ಮತ್ತೆ ಕ್ಯಾಚ್ ಕೂಡ ಹಾಕೋತಿದ್ದೆ ನಾನು. ಶಟ್.
Okay,
ये सुपर फील्डिंग की है fielding team ने।
oh wide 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 wide, ಮತ್ತೆ ಕೂಡ ಔಟ್ ಆಗ್ತಾ ಇದ್ದೆ. Okay, 10 minutes waiting for opening.
Captain माने मेरी बात इस वक्त।
Discussion ಮಾಡ್ತಿದ್ದಾರೆ ಅವರವರು, ಮಾಡ್ಕೊಳ್ಳಿ. ನಾವು ಈ ಗೇಮ್ನ ವಿನ್ ಮಾಡ್ಬೇಕಂತ ಇದ್ದೀವಿ, ಏನಾಗತ್ತೋ ಗೊತ್ತಿಲ್ಲ, ನೋಡೋಣ. ಓಕೆ ಓಕೆ ಓಕೆ, ಶಾನ್ದಾರ್ ಲೈನ್ ನಾನು what ಏಯ್ ರನ್ನಿಂಗ್ ಇದೆ ಮೋಟ, ರನ್ ರನ್ ರನ್.
शानदार लाइन और लेंथ, batsman के पास कोई जवाब नहीं। इनिंग्स का आखिरी ओवर, यहाँ बड़े शॉट चाहिए।
ಓ ಯಾಡ್ ರನ್ನಿಂಗನ್ನು ನಾವು ಅಗದಿ ಈಸಿಯಾಗಿ ಅಗದಿ ಸೂಪರ್ ಓಡಿದ್ವಿ. ಓಕೆ, ಎರಡು ರನ್ನ ತೊಗೊಂಬಂದು ಈ ಒಂದು ಬಾಲಿಗಲ್ಲಿ ಒಂದು ಬಾಲ್ 2 ರನ್ನು. ಓಕೆ, ಮತ್ತೆ ಇವಾಗ ನಡೀತಾ ಇದೆ. ಕ್ಯಾಚಾ?
ये कैच मुश्किल था, फील्डर ने बड़ा आसान बना दिया।
ಶಟ್, ಕ್ಯಾಚ್ ಆಯಿತು. ಓ ಮೈ ಗಾಡ್, ಕ್ಯಾಚ್ ಕೊಟ್ಬಿಟ್ಟು ನಾನು. Okay, shut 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 shut, cut ಗೈ ಟಿಕೆಟ್.
कर गए खता, cut गई टिकट। चलिए वापस पवेलियन।
ಓಕೆ, ಇನ್ನೊಮ್ಮೆ. ಓಕೆ, ಊ ಮತ್ತೆ ಕ್ಯಾಚ್ ಕೊಡಕ್ಕೆ ಕೂತಿದ್ದೆ ನಾನು. ಓಕೆ, ಇವಾಗ ಏನಿದೆ, ನಾವು ಅಗದಿ ಮಸ್ತಾಗಿ. ಓಕೆ, ಇವಾಗ ಕ್ಲಾಸಿಕ್ ಹೊಡೆದೆ
क्लासिक कवर ड्राइव, बिल्कुल सही गैप में।
4. ಓಕೆ, ಏಕ್ದಮ್ ಚಕ್ಕ ಹೊಡಿದ್ವಿ. ಓಕೆ,
खूबसूरत कवर ड्राइव और बॉल सीधा बाउंड्री तक।
ಖೂಬ್ಸೂರತ್ Boundary dot. Okay, ಮತ್ತೆ ಕೂಡ ಅಗದಿ ಸೂಪರ್. ಇವಾಗ ಮಸ್ತ್ ಆಡ್ತಾ ಇದೀವಿ ನೋಡಿ. ಓಕೆ, ಓ ಮೈ ಗಾಡ್, ಇದು ಸ್ವಲ್ಪ ಡೇಂಜರ್. ಓಕೆ, ರನ್ ಅಂತೂ ಸಿಗತ್ತೆ. Oh my god, run run run, 2 run ಅಂತೂ ಅಗದಿ ಸಿಂಪಲ್ ಆಗಿ ಸಿಕ್ತು. Okay okay, 4 4 ಸ್ಯಾಂಡರ್ ಓಲ್ಡರ್.
ये शानदार ओवर था, बड़ी लीड नहीं है।
ಓಕೆ, ಇವಾಗ ನಮ್ಮದು ಬಾಲಿಂಗ್ ಬಂತು, ಮತ್ತು ಅವ್ರದ್ದು ಏನಿದೆ ಬ್ಯಾಟಿಂಗ್ ಬಂತು. ಇವಾಗ ಯಾರು ವಿನ್ ಆಗ್ತಾರೆ ಅನ್ನೋದು ಫ್ಯಾನಲ್ ಆಗಕ್ಕೆ ಬರುತ್ತೆ. ಓಕೆ, ಇಲ್ಲೇ ನಾವು ಸಂಭಾಳಿಸ್ಕೊಂಡು.
ಇಲ್ಲೇ ಫೀಲ್ಡ್. ಓಕೆ, ಇದನ್ನು ಓಕೆ ಓಕೆ ಬಾಲ್ ಹಾಕಕ್ಕೆ ಒಂದೇ ಒಂದು ಸೆಕೆಂಡ್ ಬಾಕಿ ಇತ್ತು, ಎಲ್ಲ ಸೆಟ್ ಮಾಡಿ ಹಾಕಿದ್ವಿ ಇವಾಗ. ಓಕೆ, ರನ್ ಮಾಡಕ್ಕೆ ಕೊಡಬಾರ್ದು ಮತ್ತು ಸಿಕ್ಸ್ ಹೊಡ್ಯಕ್ಕೆ ಕೊಡಬಾರ್ದು.
शानदार डिलीवरी, बैट्समैन को पूरी तरह से
ಓಕೆ, ಕರೆಕ್ಟಾಗಿದೆ. ಮತ್ತು ಇವಾಗ ನಾವು ಹಾಕ್ತಾ ಇದ್ದೀವಿ, ಒನ್ ಬಾಲ್ ಅಂತೂ ಆಗಿದೆ ಇನ್ನು. ಓ ಮೈ ಗಾಡ್, ಓಕೆ, ಜಬರ್ದಸ್ತ್ ಬಾಲಿಂಗ್.
जबरदस्त बॉलिंग, बैट्समैन को चुप करवा दिया।
0 ರನ್ ಮಾಡೋಕ್ಕೊಲ್ಲಿಲ್ಲ. ಓಕೆ, ಜಬರ್ದಸ್ತ್, ಬರೋಬ್ಬರಿದೆ ಫೀಲ್ಡಿಂಗ್ ಬರೋಬ್ಬರಿದೆ. ಇದೇ ಥರ ಆಡ್ಕೊಂಡು ಹೋದ್ರೆ ವಿನ್ ಆಗೋದು ಮತ್ತು guarantee. Okay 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 okay, ಏಕ್ದಮ್ ಸಹಿತ ಮೋಖಾ ನೈ ದೇನೆಂಗೆ ಅಮ್ಮ.
bowler का लाइन और लेंथ एकदम सही था, बैट्समैन के लिए कोई मौका नहीं।
ಓಕೆ, ಇನ್ನೊಮ್ಮೆ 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 ಇನ್ನೊಮ್ಮೆ. ಓಕೆ, ಫೀಲ್ಡಿಂಗ್ ಭಾಳ ಗಟ್ಟಿದೆ, ಅಗದಿ ಹೊಡಿತಾ ಇದ್ದಾರೆ. ಓಕೆ, ಅವ್ರು ಎಲ್ಲಿ ಹೊಡಿದ್ರು ಕೂಡ ಪಟ್ ಪಟ್ ನಮ್ಮ ಬಾಲ್ ತೊಗೊಂಡು ಕ್ಯಾಚ್ ಮಾಡಿಬಿಡ್ತೀವಿ ಅಷ್ಟೇ. <laughs> ಓಕೆ, ಯಾರು ವಿನ್ ಆಗ್ತಾರ ಅನ್ನೋದು ನೋಡೋಣ. ಓಕೆ, ಫಸ್ಟ್ನಿಗೆ ಒಂದು ವಿಕೆಟ್ ಆಗಿತ್ತಪ್ಪ ನಂದು. ಓ ಮೈ ಗಾಡ್, ಒಂದಲ್ಲ ಎರಡು ಮೂರು ವಿಕೆಟ್ ಆಗ್ಯಾವ.
बॉलर ने अपनी लाइन और लेंथ से बल्लेबाज को रन बनाने का बिल्कुल मौका नहीं दिया।
ಓಕೆ ಓಕೆ ಓಕೆ, नहीं दूंगा मैं, <laughs> बल्लेबाजी को ರನ್ करने का मौका नहीं दूंगा मैं. ಓಕೆ, ಇದನ್ನು ನಾವು ಇವಾಗ ಹಾಕ್ತಾ ಇದ್ವಿ, ಏನಾಗತ್ತೋ ಗೊತ್ತಿಲ್ಲ. ಸೊ ಓ ಮೈ ಗಾಡ್, ಈಗೂ ಕೂಡ ವಾವ್, ಜವಾಬಿ ನೈ, ಕೊಡೋದೇ ಇಲ್ಲ.
शानदार लाइन और लेंथ, बैट्समैन के पास कोई जवाब ही नहीं। सराहनीय ओवर, एक भी रन नहीं दिया। टॉप क्लास बॉलिंग,
ಏಕ್ ಬಿ ರನ್ ಇದೆಯಾ? ಓ ಮೈ ಗಾಡ್, 6 ಬಾಲು 1 ರನ್ ಇಲ್ಲ. ಓಕೆ, ಇದನ್ನು ನಾವು ಮತ್ತೆ ಇದನ್ನು ಸ್ವಲ್ಪ ಡಿಫಿಕಲ್ಟ್ ಇದೆ ಇವಾಗ. ಇದನ್ನು ನಾವು ಫೀಲ್ಡಿಂಗ್, ಓಕೆ ರೈಟ್, ಇದು ಬರೋಬ್ಬರಿದೆ. ಎಲ್ಲಿ ಹೋದ್ರೂ ಬಾಲ್ ಸಿಗತ್ತೆ, ಆ ಥರ ಒಂದು ಫೀಲ್ಡಿಂಗ್ನ ನಿಲ್ಲಿಸ್ಬಿಟ್ಟಿವಿ. ಓಕೆ, ಇದೆ. ಓಕೆ ಓಕೆ ಓಕೆ, ಜಬರ್ದಸ್ತ್ ಬೌಲಿಂಗ್.
जबरदस्त बॉलिंग, बैट्समैन को चुप करवा दिया।
<laughs> ಓಕೆ, ಚೂಕರ್ ಆ ಗಯಾ ಬೌಲಿಂಗ್. ಓಕೆ, ಇದನ್ನ ಏನಾಗತ್ತೆ ನಾವು ನೋಡೋಣ. ಓ ಮೈ ಗಾಡ್, ಶಾಂಡ ಲೈನ್ ಅನ್ನೋ ನೈನ್
शानदार लाइन और लेंथ, बैट्समैन के पास कोई जवाब ही नहीं।
ಜವಾಬೇನ ಕೊಡೋದೇ ಇಲ್ಲ ಅವು. ಓಕೆ, ಇವಾಗ ಅಗದಿ ಮಸ್ತಾಗಿ ಆಡ್ತಾ ಇದ್ದೀನಿ. ಏನಪ್ಪ ಒಂದು ರನ್ ಮಾಡೋಕ್ಕೊಲ್ಲ ಅವ್ರಿಗೆ ನಾನು. ಓಕೆ, ಓಹೋ, ರನ್ ಮಾಡಾಕೂತ್ರಪ್ಪ, ಒಂದು ರನ್ ಮಾಡಾಕೂತ್ರು, ಅಗದಿ ಮಜಾ ಮಾಡಾಕೂತ್ರು ಇವರು. ಓಕೆ, ಇರಲಿ, ಒಂದು ರನ್ ಮಾಡಿದ್ರಲ್ಲ, ನಾವೇ ವಿನ್ ಆಗ್ತೀವಿ. ಏನಿದನು
फील्डर के हाथों से एक रन चुरा लिया।
ಏಕ್ ರನ್ ಚುರಾ ಲಿಯಾ ಮೇರೆ ಹಾತೋ ಸೆ ಓವಿ ಚುಡುಂಗನೇ ರೇ ಮೇರೆ. ಓ ಅಯ್ಯೋ, ಏನಾಗತ್ತೋ ಗೊತ್ತಿಲ್ಲ, ಸಿಕ್ಸ್ ಹೋಗತ್ತೇನೋ ಮರೆ ಇದು. ಓ ಮೈ ಗಾಡ್, ಇನ್ನೊಂದು ರನ್ ಮಾಡಿದ್ರೇನು ಮಾಡ ಬಿಟ್ಟರು ಅಂತ. 0 ರನ್ ಮಾಡಲಿಲ್ಲ. ಓಕೆ ಓಕೆ ಯಾರು, ಓಕೆ, ಇದನ್ನು ನಾವು ಮತ್ತೆ ಹಾಕೋಣ. ಇನ್ನು 2 ಬಾಲ್.
ಓಕೆ, ಇದನ್ನ ಏನಾಗತ್ತೋ ಗೊತ್ತಿಲ್ಲ. ಓಕೆ, ಇದನ್ನು ಒಂದ ಒಂದು ರನ್ ಮಾಡಕ್ಕೆ ಕೊಟ್ಟಿದ್ವು ನಾವು,
बॉलर का लाइन और लेंथ एकदम सही, बैट्समैन के लिए कोई मौका नहीं।
ಯಾವ ಮೊಕ್ಕ ಕೊಡಲಿಲ್ಲ. ಇವಾಗ ಏನಿದೆ, ಮ್ಯಾಚ್ ಫೈನಲ್ ಆಗಕ್ಕೆ ಬಂದಿದೆ, ನೋಡೋಣ ಏನಾಗತ್ತೆ ಅನ್ನೋದು. ಓಕೆ,
बॉलर पर बहुत प्रेशर था और उन्होंने अच्छी बॉल डाली।
ಬಾ Win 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 win. ನಾವೇ ವಿನ್ ಆದೀವಿ. You win. ಹಾ, ಓ ಮೈ ಗಾಡ್, 12 ರನ್ ಮಾಡಿವಿ, ಅಗದಿ ಮಸ್ತಾಗಿ, ಅಗದಿ ಕೂಲಾಗಿ. ವಾವ್. ಓಕೆ, ಕಂಟಿನ್ಯೂ ಮಾಡ್ತಾರೆ ಮತ್ತೆ ಬೇಡ. ಈ ಗೇಮ್ ಹೇಗಿದೆ ಅಂತ ನೋಡೋಣ. ಮತ್ತೆ ಸಾರಿ, ಈ ಗೇಮ್ ಹೇಗಿದೆ ಅಲ್ಲ, ಈ ಗೇಮ್ ಆಡಿ ಕ್ಯಾಸ್ ಮತ್ತೆ ವಿನ್ ಮಾಡಿ ಕ್ಯಾಸ್ ಅಗದಿ ಮಸ್ತಾಗಿ ಬಂದಿದ್ವಿ. ಮತ್ತೆ 2025 ರನ್ದಲ್ಲಿ ಈ ಒಂದು ಗೇಮ್ ಹೇಗಿದೆ ಅನ್ನೋದು ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಹೋಗಿ ಕ್ಲಿಕ್ ಮಾಡ್ಬೋದು. ಮತ್ತೆ ಸಿಗ್ತೀನಿ ವಿಡಿಯೋದಲ್ಲಿ. ಮತ್ತೆ ಇದೇ ಥರ ಒಂದು ಅಮೇಜಿಂಗ್ ಗೇಮಿಗಾಗಿ ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್, ಲೈಕ್, ಕಾಮೆಂಟ್ ಮತ್ತೆ ಬೇರೆ ಬೇರೆ ಥರ ಯಾವ ವಿಡಿಯೋ ಇಲ್ಲಿ ಉಂಟು, ನಿಮಗೆ ಚಲೋ ಇದಾವೆ, ಅಗದಿ ಮಸ್ತ್ ಇದಾವೆ, ಹೋಗಿ ವಾಚ್ ಮಾಡಿ. ಸಿಗ್ತೀನಿ ಮತ್ತೆ ಬೇಡದಲ್ಲಿ. ಬಾಯ್.